ಮತ್ತೊಂದು ಸೂಪರ್ ಹಿಟ್ ಹಿಂದಿ ಹಾಡು. ಏ ನನ್ನ ಮಗಳಿದ್ದಂಗೆ ಐತಿದು ಸಣ್ಣದು. ನನ್ನ ಮಗಳು ಇಷ್ಟ ಇದೆ. ಮಕ್ಕಳು, ಹೆಣ್ಣು ಮಕ್ಕಳು ಎಷ್ಟು ಜನ ಇದ್ರು ನನಗೆ ಬಹಳ ಖುಷಿ ಇದೆ. ಹೆಣ್ಮಕ್ಳು ನನಗೆ ಹುಟ್ಟಿದ ಮೇಲೆ 8 ವರ್ಷಕ್ಕೆ ಅಲ್ಲ ಫಸ್ಟ್ ಹೆಣ್ಣು ಕೊಟ್ಟ, ಇಬ್ಬರನ್ನ ಹೆಣ್ಣು ಮಕ್ಕಳು ಕೊಟ್ಟಿದ್ದಾನೆ, ಮೊನ್ನೆ ಒಬ್ಬ ಗಂಡು ಮಗನ ಕೊಟ್ಟಾನ. ಆದ್ರೆ ಹೆಣ್ಮಕ್ಳು ಬಂದ ಮೇಲೆ ನನಗೆ ಬಹಳ ಮನಿ ಬೆಳಕಾಗಿದೆ. ಹಾಗಾಗಿ ಹೆಣ್ಮಕ್ಳು ಹುಟ್ಟಿದ್ರೆ ಬಹಳ ಸಂತೋಷ ಪಡ್ರಿ. ಮನೆಗೆ ಮಹಾಲಕ್ಷ್ಮಿ ಬಂದಂಗೆ, ಮನೆಗೆ ಗೃಹಲಕ್ಷ್ಮಿ ಬಂದಂಗೆ. ಮತ್ತು ಗೃಹಲಕ್ಷ್ಮಿ ಅಂದ್ರೆ ಬೇರೆ ಅನ್ಕೊಂಡಿರಿ, 2-2 ಸಾವಿರ ಅಲ್ಲ, ಅದು ಕೇವಲ ತಾತ್ಕಾಲಿಕ. ಆದ್ರೆ ಇದು ಗೃಹಲಕ್ಷ್ಮಿ ಇದೆಯಲ್ಲ, ಇದು ಶಾಶ್ವತ. ಹಾಗಾಗಿ ಹೆಣ್ಣು ಮಕ್ಕಳನ್ನ ಪ್ರೀತಿಸಿ, ಗೌರವಿಸಿ, ಅವ್ರನ್ನ ಬಹಳ ಪ್ರೀತಿಯಿಂದ ವಿದ್ಯಾಭ್ಯಾಸ ಕೊಡಿಸಿ. ನಿಮಗೆ ಎಲ್ರಿಗೂ ದೇವರು ಒಳ್ಳೇದು ಮಾಡ್ತಾನೆ. ನಮ್ಮ ಜೊತೆಗೆ ಅವು ಯಾವತ್ತೂ ಕೂಡ ನಮಗೇನಾರ ಆದಾಗ ಕನಿಕರ ಪಡೋದು ನಮ್ಮ ಗಂಡು ಮಕ್ಕಳಲ್ಲ, ಇವು ಹೆಣ್ಣು ಮಕ್ಕಳು. ಸೊ ಹಾಗಾಗಿ ಹೆಣ್ಣು ಮಕ್ಕಳ ಮೇಲೆ ಬಹಳ ಪ್ರೀತಿ, ವಿಶ್ವಾಸ. ಹೆಣ್ಣು ಹುಡುಗರಿಗೆ ತಮ್ಮೆಲ್ಲರ ಒಂದು ಪ್ರೀತಿ ಚಪ್ಪಾಳೆ ಇರಲಿ ಅಂತ ಹೇಳ್ತಾ ಕಾರ್ಯಕ್ರಮದ ಮುಂದಿನ ಹಾಡನ್ನಾಗಿ ಇದು ಈ ಹಾಡಿಗೆ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ.